ನನ್ನ ಹೆಸರು ಚಂದ್ರಶೇಖರ್ ಅಂತಂದೇಳಿ, ತುರ್ಚಘಟ್ಟ ಗ್ರಾಮ, ದಾವಣಗೆರೆ ತಾಲೂಕು ಅಂಡ್ ಡಿಸ್ಟಿಕ್ಕು. ನಾವು ಮೂಲತಃ ಕೃಷಿಕ ಕುಟುಂಬದಿಂದ ಬಂದಂಥವ್ರು. ಒಂದಿನ ಏನಂದ್ರೆ ಈ ಸೈಲೇಜ್ ಬಗ್ಗೆ ಭಾಳ ಇದು ಬಂತು. ನಾವೇನಾದರೂ ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಯಾಕೆ ನಾವು ಸೈಲೇಜನ್ನು ಮಾಡಬಾರ್ದು ಅಂದಾಗ, ಈಗ ಹಾರ್ವೆಸ್ಟಿಂಗ್ದು ಮೆಕ್ಕೆಜೋಳ ಕಟ್ ಮಾಡೋ ಮಿಷಿನ್ನು ತೊಗೊಂಡಿದ್ದೀವಿ, ಆಮೇಲೆ ಪ್ಯಾಕಿಂಗು ತೊಗೊಂಡಿದ್ದೀವಿ. ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಇದ್ದರೆ ನಾವು ಪ್ಯಾಕಿಂಗು ಮತ್ತು ಹಾರ್ವೆಸ್ಟಿಂಗು ಮಿಷಿನ್ನು ಎಲ್ಲನೂ ಫೀಲ್ಡ್ಗೆ ಜಮೀನಲ್ಲೇ ಹೋಗಿ ಅಲ್ಲೇ ಕಟ್ ಮಾಡಿ ಫ್ರೆಶ್ ಆಗಿ ಅವತ್ತೆಯ ವಿತಿನ್ ಒನ್ ಅವರ್ ಒಳಗೆ ನಾವು ಐದರಿಂದ ಆರು ಟನ್ನನ್ನು ಪ್ಯಾಕಿಂಗ್ ಆಗುತ್ತೆ, ಹಾರ್ವೆಸ್ಟಿಂಗ್ ವಿತ್ ಪ್ಯಾಕಿಂಗು. ಆಮೇಲೆ ಕಲ್ಚರ್ ಮಿಕ್ಸರು ಸಹ ಆಟೋಮೆಟಿಕಲಿ ಹೋಗುತ್ತೆ. ನಮ್ಮಲ್ಲಿ ಇರ್ತಕ್ಕಂಥದ್ದು ಆಟೋಮೆಟಿಕ್ ಮಿಷಿನ್ನು. ಈ ಆಟೋಮೆಟಿಕ್ ಮಿಷಿನ್ ಇರೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ಆಮೇಲಿದ್ದ ಮುಖ್ಯವಾಗಿ ಫ್ರೆಶ್ಶು ಮತ್ತು ಒಳ್ಳೆಯ ಉತ್ಕೃಷ್ಟವಾದ ಕೊಡಬೇಕು ಅಂತಂದೇಳಿ ಮುಖ್ಯವಾಗಿ ರೈತರು ತಗೊಂಡು ಹೋದ್ಮೇಲೆ ಅವ್ರಿಗೆ thirty to forty percent yield ಬರಬೇಕು. ಈಲ್ಡ್ ಬರ್ಬೇಕಂದ್ರೆ ಹತ್ತು ಲೀಟ್ರ್ ಹಾಲು ಕೊಡ್ತಾಯಿದ್ರೆ ಇನ್ನು ಮುಂದೆ ನಮ್ಮ ಸೈಲೇಜ್ ಯೂಸ್ ಮಾಡಿದ ಮೇಲೆ ಮಿನಿಮಮ್ ಹದಿನಾಲ್ಕು ಲೀಟ್ರ್ ಆದರೂ ಕೊಡಬೇಕು. ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇದು ಬರೇ ಲಾಭಕ್ಕೋಸ್ಕರ ಮಾಡ್ತಾಯಿಲ್ಲ, ಎರಡೂ ಅನುಕೂಲ ಆಗಬೇಕು, ನಮಗೂ ಸ್ವಲ್ಪ ಉಳಿಬೇಕು, ಅದ್ರ ಮೇಲೆ ರೈತರಿಗೆ ತುಂಬ ಅನುಕೂಲ ಆಗಬೇಕು ಅನ್ನೋ ಕಾನ್ಸೆಪ್ಟ್ ಮೇಲೆ ಮಾಡ್ತಾಯಿದ್ದೀವಿ. ನಾವು ಮೂಲತಃ ಇದು ಬೇರೆ ಮಿಷಿನ್ ಮಾಡ್ತಿದ್ವಿ. ಅದರಲ್ಲಿ ಏನಾಗ್ತಿತ್ತು ಅಂದರೆ ಒಂದಿನ ಸೊಪ್ಪೆ ಕೊಯ್ಕೊಂಬರೋದು, ಅದನ್ನು ತರೋದು, ಫ್ಯಾಕ್ಟ್ರಿ ತರೋದು, ಚಾಪ್ ಮಾಡೋದು, ಆಮೇಲೆ ಪ್ಯಾಕಿಂಗ್ ಮಾಡೋದು, ಇದೆಲ್ಲ ಪ್ರೊಸೆಸಿಂಗ್ ಲೇಟ್ ಆಗ್ತಿತ್ತು. ಈಗೇನಿಲ್ಲ, ರೈತರು ಜಮೀನಲ್ಲೇ ಹೋಗ್ತೇವೆ, within one hour three five ton silage ರೆಡಿಯಾಗಿ ಹೋಗುತ್ತೆ. ಅದನ್ನು ತಗೊಂಡೋಗಿ ಆ ಡೇಟ್ ಅದರ ಮೇಲೆ ಡೇಟ್ ಬರೆದು ಅದನ್ನು ಒಂದು ಕಡೆ ಇಡ್ತೀವಿ. ಆಫ್ಟರ್ ಫಾರ್ಟಿ ಡೇಸ್ ಅದನ್ನು ಮಾರಿಕೊಳ್ತಾ ಹೋಗ್ತೀವಿ. ಇದು ಮೇನು ಈ ಹಾಲಿನ ಉತ್ ಇಳುವರಿ ಹೆಚ್ಚಾಗಬೇಕು ನಮ್ಮ ಕಾನ್ಸೆಪ್ಟು. ರೈತರಿಗೆ ಒಂದೇ ದಿನದಲ್ಲಿ ಅವ್ರ ಕೆಲಸ ಎಲ್ಲ ಮುಗಿದೋಗುತ್ತೆ. ನಾವು ಹಂಗೆ ಬೇಲ್ ಮಾಡ್ತೀವಿ, ತೂಕ ಮಾಡಿಸ್ತೀವಿ, ಅವ್ರದ್ದು ಪೇಮೆಂಟ್ ಮಾಡ್ತೀವಿ. ಸರಿ, ಈಗ ನಮಗೆ ಹೆಂಗೆ ಅನುಕೂಲ ಅಂದರೆ ನಾವು ಒಂದು ಎಕರೆ ಹಾರ್ವೆಸ್ಟಿಂಗ್ ಮಾಡಲಿಕ್ಕೆ ಒಂದು ದಿನ ಹದಿನೈದು ಜನ ಲೇಬರ್ ಕರ್ಕೊಂಡು ಬಂದು ಅದನ್ನು ಕೊಯ್ದು ಹಾಕಿ ಎಲ್ಲ ಮಾಡ್ತಿದ್ವಿ. ಆವಾಗ ಅವ್ರಿಗೆ ತೂಕನೂ ಸ್ವಲ್ಪ ಆಯ್ತಲ್ಲ, ಡ್ರೈ ಆಗೋದ್ರಿಂದ ಆ ತೂಕನೂ ಹೊಡ್ತಾ ಬೀಳ್ತದೆ ರೈತರಿಗೆ. ಇದು ಯಾವ ಕಾರಣಕ್ಕೂ ಒಂದು ಗ್ರಾಮ್ ತೂಕನೂ ಕಡಿಮೆ ಆಗಲ್ಲ. ಇದು ವಿದೇಶದಲ್ಲಿ ಬಳಸ್ತಕ್ಕಂಥ ಮಿಷಿನರಿನ ನಾವು ಇಂಪೋರ್ಟ್ ಮಾಡ್ಕೊಂಡು ಇಲ್ಲಿ ನಾವು ಕಟಾವು ಮಾಡೋದ್ರಿಂದ ನಮಗೆ ತುಂಬ ಅನುಕೂಲ ಆಗಿದೆ. ರೈತರಿಗೂ ಅನುಕೂಲ, ನಮಗೂ ಅನುಕೂಲ. ಈಗ ಲೇಬರು ಮ್ಯಾನ್ಯುವಲ್ಲು ಅಂದರೆ ಒಂದು ದಿನಕ್ಕೆ ಒಂದು ಎಕರೆ ಬೇಡ, ಒಂದೂವರೆ ಎಕರೆ ಮಾಡೋದಕ್ಕೆ ಹೆಚ್ಚಾಗಿ ಹೋಗ್ತಿತ್ತು. ಇದನ್ನು ಮಾಡೋದ್ರಿಂದ ಮಿನಿಮಮ್ ಐದರಿಂದ ಆರು ಎಕರೆ ಅಂದರೆ ನಲವತ್ತು ಟನ್ವರೆಗೂ ನಾವು ಇವತ್ತು ಸೈಲೇಜ್ ಮಾಡ್ಬೋದು. ರೈತರು ಒಂದು ಪ್ಲಾಟ್ ಇರುತ್ತೆ, ಅವ್ರದ್ದು ಬೆಳಗ್ಗೆ ನಮ್ಮ ಜೊತೆ ಬಂದರು ಅಂದರೆ ತೂಕ ನೋಡ್ಕೊಂಡು ಹೋಗ್ತಾರೆ. ಅವ್ರೇನು ಅವ್ರಿಗೇನು ಒಂದು ಕೆಲಸನೂ ಅವ್ರಿಗೆ ಕೊಡೋದಿಲ್ಲ. ನಾವು ನಮ್ಮ ಮಿಷಿನರಿ ಮಾಡುತ್ತೆ, ಫುಲ್ಲಿ ಆಟೋಮೆಟಿಕ್ ಇರೋದ್ರಿಂದ ಯಾವುದೇ ಇಲ್ಲ, ಲೇಬರ್ ಕಾಸ್ಟ್ ತುಂಬ ಉಳಿಯುತ್ತೆ. ಕೆಪಾಸಿಟಿ ಪರ್ ಒಂದು ಗಂಟೆಗೆ ಐದರಿಂದ ಆರು ಟನ್ನ ಹಾರ್ವೆಸ್ಟಿಂಗ್ ಮಾಡುತ್ತೆ. ವೇಸ್ಟು ಭಾಳ ಸೇವ್ ಆಗುತ್ತೆ.
ಈಗ ರೈತರಿಂದ ಮಾಡಿಸ್ಬೇಕಾದ್ರೆ ತುಂಬ ಒಣಗಿ ಹೋಗ್ತಾ ಇತ್ತು, ಟೈಮ್ ಭಾಳ ತಗೊಳುತ್ತೆ. ಇದರಲ್ಲಿ ಒಣಗೋದಿಲ್ಲ, ಫ್ರೆಶ್ನೆಸ್ ಆಗೇ ಇರುತ್ತೆ,
ಒಂದು ಕಡ್ಡಿನೂ ವೇಸ್ಟ್ ಆಗಲ್ಲ.
ಒಂದು ಕಡ್ಡಿನೂ ವೇಸ್ಟ್ ಆಗಲ್ಲ.
ಹ್ಞೂ ಮತ್ತು ಚಾಪಿಂಗ್ ಯಾ ಎಷ್ಟು ಎಮ್ ಎಮ್ ಆಗುತ್ತೆ, ಯಾವ ಥರ ಹೇಳ್ಬೋದಾ?
ಫೈವ್ ಟು ಏಯ್ಟ್ ಎಮ್ ಎಮ್ವರೆಗೂ ಚಾಪಿಂಗ್ ಆಗುತ್ತೆ.
ಎಕರೆ ಲೆಕ್ಕದಲ್ಲಿ ಕೊಡ್ತೀರಾ?
ನಾವು ಟನ್ ಲೆಕ್ಕದಲ್ಲಿ ಕೊಡ್ತೀವಿ.
ಹ್ಞೂ.
ಒಂದು ಟನ್ನಿಗೆ ಸಾವಿರದ ಎಂಟುನೂರಿಂದ ಎರಡು ಸಾವಿರದ ಆರುನೂರು ರೂಪಾಯಿ, depend upon market maize rate.